ಮೀನರಾಶಿಯವರಿಗೆ 2025 ಈ ಹೊಸ ವರ್ಷ ಯಾವ ರೀತಿಯಾಗಿದೆ ಅನ್ನೋದನ್ನು ನೋಡ್ತಾ ಹೋಗೋಣ. 2025ರ ವರ್ಷ ಮೀನರಾಶಿಯವರಿಗೆ ಮಿಶ್ರವಾಗಿರುತ್ತೆ. ಅಂದರೆ ಸಿಹಿ ಕಹಿ ಎರಡೂ ಇರುತ್ತೆ. ರಾಹುವಿನ ಪ್ರಭಾವ ಮೇ ನಂತರ ನಿಮ್ಮ ಮೊದಲ ಮನೆಯನ್ನು ಬಿಡುತ್ತೆ. ಇದು ನಿಮಗೆ ಕಡಿಮೆ ಒತ್ತಡವನ್ನು ಅನುಭವಿಸೋದಕ್ಕೆ ಮತ್ತು ಹೆಚ್ಚು ನಿರಾಳರಾಗಿರೋದಕ್ಕೆ ಸಹಾಯ ಮಾಡುತ್ತೆ. ಮತ್ತೊಂದು ಕಡೆ ಮಾರ್ಚ್ನಿಂದ ಪ್ರಾರಂಭಿಸಿ ಶನಿಯು ನಿಮ್ಮ ಮೊದಲ ಮನೆಗೆ ಪ್ರವೇಶ ಮಾಡ್ತಾನೆ. ಅದು ನಿಮಗೆ ಸೋಮಾರಿತನವನ್ನು ಉಂಟು ಮಾಡಿಸುತ್ತೆ. ಆದ್ದರಿಂದ ನೀವು ನಿಮ್ಮ ಕೆಲಸಕ್ಕೆ ಸಂಬಂಧಿಸಿದ ವ್ಯವಹಾರವನ್ನು ನಿರ್ದಿಷ್ಟ ಪ್ರಮಾಣದ ಅಜಾಗರೂಕತೆಯಿಂದ ನಿರ್ವಹಿಸಬಹುದು, ಅಂದರೆ ನಿರ್ಲಕ್ಷ್ಯ ಮಾಡಬಹುದು. ಶ್ರದ್ಧೆಯಿಂದ ಕೆಲಸ ಮಾಡಿದರೆ ಮತ್ತು ಈ ನಿರ್ಲಕ್ಷ್ಯವನ್ನು ಬಿಟ್ಟರೆ ನೀವು ಉತ್ತಮ ಫಲಿತಾಂಶವನ್ನು ಪಡೀತೀರಿ. 2025ನೇ ವರ್ಷ ಗುರುವಿನ ಸಾಗಣೆ ನಿಮಗೆ ವಿವಿಧ ಫಲಿತಾಂಶಗಳನ್ನು ತರುತ್ತೆ. ಮೇ ಮಧ್ಯದ ಮೊದಲು ಗುರು ಲಾಭದ ಮನೆಯಲ್ಲಿ ದೃಷ್ಟಿಗೋಚಾರವಾಗಿ ಉತ್ತಮ ಲಾಭವನ್ನು ಗಳಿಸೋದಕ್ಕೆ ಬಯಸ್ತಾನೆ. ಮೇ ಮಧ್ಯದ ನಂತರ ನಿಮ್ಮ ಪ್ರಾಮಾಣಿಕತೆಯು ಫಲವನ್ನು ನೀಡುವ ಸಾಧ್ಯತೆ ಇದೆ. ಮನೆಯಿಂದ ದೂರ ಇರುವಂಥವರು, ದೂರ ವಾಸಿಸುವಂಥ ವಿದ್ಯಾರ್ಥಿಗಳು ಯಶಸ್ಸನ್ನು ಸಾಧಿಸೋದಕ್ಕೆ ಸಾಧ್ಯವಾಗುತ್ತೆ. ಹಾಗೆ ದೂರ ಇದ್ದು ಹಣ ಸಂಪಾದಿಸುವಂಥ ವ್ಯಕ್ತಿಗಳೂ ಕೂಡ ಯಶಸ್ಸನ್ನು, ಮನೆಯಿಂದ ದೂರ ಇದ್ದು ಏನು ಹಣ ಸಂಪಾದನೆ ಮಾಡುವಂಥ ವ್ಯಕ್ತಿಗಳು ಕೂಡ ಅವರು ಯಶಸ್ಸನ್ನು ಸಾಧಿಸ್ತಾರೆ. ತಮ್ಮ ಜನ್ಮಸ್ಥಳದ ಹತ್ತಿರದ ಪ್ರದೇಶಗಳಲ್ಲಿ ಉಳಿದಿರುವಂಥ ಉದ್ಯೋಗಿಗಳು ತಮ್ಮ ಉದ್ಯೋಗದಲ್ಲಿ ಸ್ವಲ್ಪ ಅತೃಪ್ತಿ ಹೊಂದುತ್ತಾರೆ. ಒಟ್ಟಾರೆಯಾಗಿ ಈ ವರ್ಷ ನಿಮಗೆ ಸರಾಸರಿ ಅಥವಾ ಕೆಲವು ಸಂದರ್ಭಗಳಲ್ಲಿ ಸರಾಸರಿಗಿಂತ ಉತ್ತಮ ಅಂತ ಹೇಳಬಹುದು. ಇನ್ನು ಆರೋಗ್ಯಕ್ಕೆ ಸಂಬಂಧಪಟ್ಟಾಗ ನೋಡೋದಾದರೆ ಮೀನರಾಶಿಯವರಿಗೆ ಸ್ವಲ್ಪ ಸವಾಲಿನ ವರ್ಷ ಆಗಿರುತ್ತೆ ಇದು ಆರೋಗ್ಯಕ್ಕೆ ಸಂಬಂಧಪಟ್ಟಾಗೆ. ವರ್ಷದ ಆರಂಭದಿಂದ ಮೇವರೆಗೆ ರಾಹು ಮತ್ತು ಕೇತುಗಳ ಸಂಚಾರ ನಿಮ್ಮ ಮೊದಲ ಮನೆಯ ಮೇಲೆ ಪ್ರಭಾವ ಬೀರುತ್ತೆ. ಇದು ನಿಮ್ಮ ಆರೋಗ್ಯದ ಮೇಲೆ ನೆಗೆಟಿವ್ ಪರಿಣಾಮ ಬೀರುತ್ತೆ. ಹಾಗೆ ವಾಯು ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಈ ಅವಧಿ ವಿಶೇಷವಾಗಿ ಕಷ್ಟಕರವಾಗಿರುತ್ತೆ. ಮೇ ನಂತರ ರಾಹು ಮತ್ತು ಕೇತುಗಳು ನಿಮ್ಮ ಮೊದಲ ಮನೆಯಿಂದ ದೂರ ಹೋಗ್ತಾರೆ. ಇದು ಸ್ವಲ್ಪ ಪರಿಹಾರವನ್ನು ನೀಡುತ್ತೆ. ಮಾರ್ಚ್ನಿಂದ ಶನಿಯು ನಿಮ್ಮ ಮೊದಲ ಮನೆಯಲ್ಲಿ ಸಂಚಾರ ಮಾಡ್ತಾನೆ ಮತ್ತು ವರ್ಷ ಇಡೀ ಅಲ್ಲೇ ಇರ್ತಾನೆ. ಇದು ನಿಮ್ಮ ಆರೋಗ್ಯವನ್ನು ದುರ್ಬಲಗೊಳಿಸಬಹುದು. ಇನ್ನು ಶಿಕ್ಷಣಕ್ಕೆ ಸಂಬಂಧಪಟ್ಟಾಗ ನೋಡೋದಾದರೆ ಮೀನರಾಶಿಯವರಿಗೆ 2025 ಶೈಕ್ಷಣಿಕ ಭವಿಷ್ಯ ಮಿಶ್ರ ಫಲಿತಾಂಶವನ್ನು ನೀಡುತ್ತೆ. ಮನೆಯಿಂದ ದೂರ ಇದ್ದು ಅಧ್ಯಯನ ಮಾಡ್ತಾ ಇರುವಂಥವರಿಗೆ ತೃಪ್ತಿದಾಯಕ ಫಲಿತಾಂಶವನ್ನು ಕಾಣಬಹುದು. ಮೇ ಮಧ್ಯದ ನಂತರ ಗುರು ನಿಮ್ಮ ನಾಲ್ಕನೇ ಮನೆಗೆ ಚಲಿಸ್ತಾನೆ. ವೃತ್ತಿಪರ ಶಿಕ್ಷಣವನ್ನು ಅನುಸರಿಸುವವರಿಗೆ ಪ್ರಯೋಜನ ಕೊಡುತ್ತೆ. ದೂರದಲ್ಲಿರುವ ವಿದ್ಯಾರ್ಥಿಗಳು ಕೂಡ ಧನಾತ್ಮಕ ಫಲಿತಾಂಶವನ್ನು ಸಾಧಿಸ್ತಾರೆ. ನಿಮ್ಮ ಲಗ್ನದ ಮನೆಯ ಮೇಲೆ ರಾಹುಕೇತು ನಿಮ್ಮ ಶನಿಯ ಪ್ರಭಾವಗಳನ್ನು ಪರಿಗಣಿಸಿ ವರ್ಷವು ಶೈಕ್ಷಣಿಕ ಫಲಿತಾಂಶ ಶ್ರೇಣಿಯನ್ನು ನೀವು ನೀಡಬಹುದು, ಅಂದರೆ ಪರ್ಸಂಟೇಜನ್ನು ನೀಡಬಹುದು. ವ್ಯಾಪಾರ ವಿಚಾರಕ್ಕೆ ನೋಡೋದಾದರೆ 2025ರಲ್ಲಿ ಮೀನರಾಶಿಯವರಿಗೆ ವ್ಯಾಪಾರ ನಿರೀಕ್ಷೆಗಳು ಮಿಶ್ರ ಅಥವಾ ಸರಾಸರಿಯಾಗಿರುತ್ತೆ. ನಿಮ್ಮ ಏಳನೇ ಮನೆ ಮತ್ತು ವ್ಯವಹಾರಕ್ಕೆ ಸಂಬಂಧಿಸಿದ ಗ್ರಹದ ಅಧಿಪತಿ ಬುಧನು ವರ್ಷದ ಬಹುಪಾಲು ಅನುಕೂಲಕರ ಫಲಿತಾಂಶಗಳನ್ನು ನೀಡುತ್ತಾನೆ. 10ನೇ ಮನೆಯ ಅಧಿಪತಿ ಗುರುವಿನ ಸಂಚಾರ ಈ ವರ್ಷ ಹೆಚ್ಚು ಅನುಕೂಲಕರವಾಗಿಲ್ಲ.
ಶನಿಯ ಸಂಚಾರ ಬಲವಾದ ಬೆಂಬಲವನ್ನು ಕೊಡ್ತಾ ಇಲ್ಲ. ಪರಿಣಾಮವಾಗಿ ವ್ಯಾಪಾರ ಸಂಬಂಧಿತ ವಿಷಯಗಳಲ್ಲಿನ ಫಲಿತಾಂಶಗಳು ಸ್ವಲ್ಪ ದುರ್ಬಲವಾಗಿರುತ್ತೆ. ಆದಾಗ್ಯೂ ಮೇ ಮಧ್ಯದ ನಂತರ ಗುರು 10ನೇ ಮನೆಯನ್ನು ನೋಡ್ತಾನೆ. ಇದು ನಿಮ್ಮ ಭವಿಷ್ಯದ ವ್ಯವಹಾರವನ್ನು ಅಭಿವೃದ್ಧಿಗೊಳಿಸುತ್ತೆ. ನಿಮ್ಮ ಪ್ರಯತ್ನಗಳಿಗೆ ಅನುಗುಣವಾಗಿ ಪ್ರಗತಿಯನ್ನು ಸಾಧಿಸೋದಕ್ಕೆ ಸಹಾಯ ಮಾಡುತ್ತೆ. ಇನ್ನು ವೃತ್ತಿ ಜೀವನಕ್ಕೆ ನೋಡೋದಾದರೆ ಮೀನರಾಶಿಯವರಿಗೆ 2025 ಅನ್ನುವಂಥದ್ದು ಉದ್ಯೋಗ ನಿರೀಕ್ಷೆಗಳು ಸರಾಸರಿಗಿಂತ ಸ್ವಲ್ಪ ಉತ್ತಮವಾಗಿರುತ್ತೆ. ನಿಮ್ಮ ಆರನೇ ಮನೆಯನ್ನು ಆಳುವಂಥ ಸೂರ್ಯನು ವರ್ಷದ ಸುಮಾರು 4ರಿಂದ 5 ತಿಂಗಳುಗಳ ಕಾಲ ನಿಮಗೆ ಅನುಕೂಲಕರವಾಗಿರ್ತಾನೆ. ಹೆಚ್ಚುವರಿಯಾಗಿ ಮೇ ನಂತರ ಆರನೇ ಮನೆಯ ಮೂಲಕ ಕೇತುವಿನ ಸಾಗಣೆಯು ನಿಮ್ಮ ಕೆಲಸಕ್ಕೆ ಬೆಂಬಲವನ್ನು ನೀಡುತ್ತೆ. ಆದಾಗ್ಯೂ ಕೆಲಸದ ವಾತಾವರಣವು ಸವಾಲುಗಳನ್ನು ನೀಡುತ್ತೆ. ಆಂತರಿಕ, ರಾಜಕೀಯ, ಸಾಂದರ್ಭಿಕ ತೊಂದರೆಯನ್ನು ಉಂಟು ಮಾಡಬಹುದು. ಈ ತೊಂದರೆಗಳ ಹೊರತಾಗಿಯೂ ತಾಳ್ಮೆ ಮತ್ತು ಪರಿಶ್ರಮವನ್ನು ಕಾಪಾಡಿಕೊಳ್ಳೋದು ಅತ್ಯಗತ್ಯವಾಗಿರುತ್ತೆ. ಇದರಿಂದ ಮೇ ನಂತರ ಧನಾತ್ಮಕ ಫಲಿತಾಂಶಗಳನ್ನು ನೀವು ನಿರೀಕ್ಷೆ ಮಾಡಬಹುದು. ಇನ್ನು ಹಣಕಾಸಿನ ವಿಚಾರಕ್ಕೆ ನೋಡೋದಾದರೆ ಮೀನರಾಶಿಯವರಿಗೆ 2025 ಆರ್ಥಿಕ ನಿರೀಕ್ಷೆಗಳು ಮಿಶ್ರವಾಗಿರ್ತವೆ. ಸಂಪತ್ತಿನ ಎರಡನೇ ಮನೆಯ ಅಧಿಪತಿಯಾದಂಥ ಮಂಗಳನು ವರ್ಷದ ಕೆಲವು ತಿಂಗಳಲ್ಲಿ ನಿಮಗೆ ಹಣಕಾಸಿನ ಬೆಂಬಲವನ್ನು ನೀಡ್ತಾನೆ. ಆದರೂ ವರ್ಷದ ಆರಂಭದಿಂದ ಮಾರ್ಚ್ವರೆಗೆ ಲಾಭದ 11ನೇ ಮನೆಯ ಅಧಿಪತಿ 12ನೇ ಮನೆಯಲ್ಲಿ ಸ್ಥಾನ ಪಡೀತಾನೆ. ಇದು ಹಣಕಾಸಿನ ವಿಷಯಗಳಿಗೆ ಅನುಕೂಲಕರವಾಗಿರೋದಿಲ್ಲ. ಅದೇನೇ ಇದ್ದರೂ ಮೊದಲ ಮನೆಯ ಮೂಲಕ ಶನಿಯ ಸಾಗಣೆ ವಿಶೇಷವಾಗಿ ಅನುಕೂಲಕರವಾಗಿರೋದಿಲ್ಲ. ಆದ್ದರಿಂದ ಈ ವರ್ಷ ಆದಾಯದ ವಿಷಯದಲ್ಲಿ ಮಿಶ್ರ ಫಲಿತಾಂಶಗಳನ್ನು ನೀಡಬಹುದು. ನಿಮ್ಮ ಪ್ರಯತ್ನಗಳ ಸುಮಾರು 70ರಿಂದ 80%ನಷ್ಟು ಪ್ರಯೋಜನಗಳನ್ನು ನೀವು ಸಾಧಿಸೋದಕ್ಕೆ ಸಾಧ್ಯವಾಗುತ್ತೆ. ಇನ್ನು ವೈವಾಹಿಕ ಜೀವನ, ಮೀನರಾಶಿಯವರಿಗೆ 2025ರಲ್ಲಿ ತಮ್ಮ ಮದುವೆ ಅಥವಾ ವೈವಾಹಿಕ ಜೀವನದಲ್ಲಿ ಸವಾಲುಗಳನ್ನು ಎದುರಿಸುವ ಸಾಧ್ಯತೆ ಇದೆ. ಸಂಗಾತಿಯನ್ನು ಹುಡುಕ್ತಾ ಇದ್ದರೆ ಪಾಸಿಟಿವ್ ಫಲಿತಾಂಶವನ್ನು, ಅಂದರೆ ಒಂದು ಪಾಸಿಟಿವ್ ಫಲಿತಾಂಶ ಸಾಧಿಸೋದಕ್ಕೆ ಹೆಚ್ಚಿನ ಪ್ರಯತ್ನವನ್ನು ನೀವು ಮಾಡಬೇಕಾಗತ್ತೆ. ಕಠಿಣ ಪರಿಶ್ರಮ ಬೇಕು. ವರ್ಷದ ಆರಂಭದಿಂದ ಮೇ ಮಧ್ಯದವರೆಗೆ ರಾಹು ಮತ್ತು ಕೇತು ಏಳನೇ ಮನೆಯ ಮೇಲೆ ಪ್ರಭಾವ ಬೀರ್ತಾರೆ. ಇದು ಮದುವೆಗೆ ಸಂಬಂಧಿಸಿದ ವಿಷಯಗಳಲ್ಲಿ ಅಡೆತಡೆಗಳನ್ನು ಉಂಟು ಮಾಡುತ್ತೆ. ಆದರೂ ಈ ಅವಧಿಯಲ್ಲಿ ಗುರುವಿನ ಐದನೇ ಅಂಶ ನಿಮ್ಮ ಏಳನೇ ಮನೆಯ ಮೇಲೆ ಇರುತ್ತೆ. ಇದು ಮದುವೆಗೆ ಅವಕಾಶಗಳನ್ನು ನೀಡುತ್ತೆ. ಆದರೆ ದ್ವಿತೀಯಾರ್ಧ, ಅಂದರೆ ಈ 2025ರ ವರ್ಷದ ದ್ವಿತೀಯಾರ್ಧ ಅನ್ನುವಂಥದ್ದು ಕಡಿಮೆ ಬೆಂಬಲವನ್ನು ಕೊಡುತ್ತೆ. ವರ್ಷದ ಮೊದಲಾರ್ಧ ಮದುವೆಗೆ ಸಂಬಂಧಿಸಿದ ವಿಷಯಗಳಿಗೆ ಹೆಚ್ಚು ಅನುಕೂಲಕರವಾಗಿರುತ್ತೆ. ಆದರೆ ವರ್ಷದುದ್ದಕ್ಕೂ ವೈವಾಹಿಕ ಜೀವನಕ್ಕೆ ಎಚ್ಚರಿಕೆ, ತಾಳ್ಮೆ ಮತ್ತು ತಿಳುವಳಿಕೆ ಅಗತ್ಯ ಇರುತ್ತೆ. ಅಂದರೆ ವರ್ಷದ ಮೊದಲಾರ್ಧದಲ್ಲೇ ಹೆಚ್ಚು ಭರವಸೆಯನ್ನು ನೀವು ಇಡಬಹುದು ಮದುವೆಗೆ ಸಂಬಂಧಪಟ್ಟ ಹಾಗೆ. ಇನ್ನು ಕೌಟುಂಬಿಕ ಜೀವನ, ಮೀನರಾಶಿ 2025 ಶನಿಯ ಮೂರನೇ ಅಂಶ ಮಾರ್ಚ್ವರೆಗೆ ನಿಮ್ಮ ಎರಡನೇ ಮನೆಯ ಮೇಲೆ ಪ್ರಭಾವ ಬೀರೋದ್ರಿಂದ ವರ್ಷ ಪ್ರಾರಂಭ ಆಗುತ್ತೆ. ಇದು ಕುಟುಂಬ ಸಂಬಂಧಗಳಲ್ಲಿ ಕೆಲವು ಒತ್ತಡವನ್ನು ತರುತ್ತೆ. ಆದರೂ ವರ್ಷವು ಮುಂದುವರೆದಂತೆ ಈ ಸವಾಲು ಕಡಿಮೆ ಆಗ್ತಾ ಹೋಗುತ್ತೆ. ನಿಮ್ಮ ಮನೆಯ ಜೀವನವನ್ನು ಹೆಚ್ಚು ಸಂಪೂರ್ಣವಾಗಿ ಆನಂದಿಸೋದಕ್ಕೆ ನಿಮಗೆ ಸಾಧ್ಯವಾಗುತ್ತೆ. ಆದರೂ ಮೇ ಮಧ್ಯದ ನಂತರ ಗುರು ನಾಲ್ಕನೇ ಮನೆಗೆ ಚಲಿಸ್ತಾನೆ ಮತ್ತು ಈ ಸಂಚಾರ ಅಷ್ಟೊಂದು ಅನುಕೂಲಕರವಾಗಿರೋದಿಲ್ಲ. ಪರಿಣಾಮವಾಗಿ ನೀವು ಕೌಟುಂಬಿಕ ವ್ಯವಹಾರಗಳಲ್ಲಿ ಹೆಚ್ಚು ಅಡೆತಡೆಗಳನ್ನು ಎದುರಿಸಬೇಕಾಗತ್ತೆ. ಇದು ನಿಮ್ಮ ಮನೆಯ ವಾತಾವರಣವನ್ನು ಸ್ವಲ್ಪ ದುರ್ಬಲಗೊಳಿಸುತ್ತೆ.
ಇನ್ನು ಸಂಪತ್ತಿಗೆ ಸಂಬಂಧಪಟ್ಟ ಹಾಗೆ ಆಸ್ತಿ, ಭೂಮಿ, ಕಟ್ಟಡ. ಈ ಮೀನರಾಶಿಯವರಿಗೆ 2025ರಲ್ಲಿ ನೋಡೋದಾದರೆ ಭೂಮಿ ಮತ್ತು ಆಸ್ತಿ ವಿಷಯಗಳಿಗೆ ಅನುಕೂಲಕರವಾಗಿದೆ. ಭೂಮಿ ಅಥವಾ ಆಸ್ತಿಯನ್ನು ಖರೀದಿಸೋದಕ್ಕೆ ಮತ್ತು ಗೃಹ ನಿರ್ಮಾಣಕ್ಕೆ ಮುಂದಾಗೋದಕ್ಕೆ, ಅಂದರೆ ಮನೆ ಕಟ್ಟೋದಕ್ಕೆ ಮುಂದಾದರೆ ಇದೊಂದು ಒಳ್ಳೆ ಟೈಮ್ ಇದು. ಮತ್ತು ಮೇ ಮಧ್ಯದಿಂದ ಆರಂಭಗೊಂಡು ಗುರು ನಾಲ್ಕನೇ ಮನೆಯ ಮೂಲಕ ಸಾಕ್ತಾನೆ. ಇದು ಭೂಮಿ ಮತ್ತು ಆಸ್ತಿ ವ್ಯವಹಾರಗಳಿಗೆ ಸ್ವಲ್ಪ ತೊಡಕುಂಟ ಮಾಡಬಹುದು, ಸ್ವಲ್ಪ ಸಮಸ್ಯೆ ಆಗ್ಬೋದು ಅಲ್ಲಿ ಮೇ ಮಧ್ಯದಿಂದ ನಂತರ, ಮೇ ಮಧ್ಯದ ನಂತರ. ಹಾಗೆ ಅನುಕೂಲಕರ ವಹಿವಾಟುಗಳನ್ನು ಮಾಡುವಲ್ಲಿ ನೀವು ತೊಂದರೆಗಳನ್ನು ಎದುರಿಸುವ ಸಾಧ್ಯತೆ ಇರುತ್ತೆ ಈ ಸಂದರ್ಭದಲ್ಲಿ, ಅಥವಾ ನಿರ್ಮಾಣದಲ್ಲಿ ವಿಳಂಬ ಆಗಬಹುದು. ಈ ಸಮಸ್ಯೆಗಳನ್ನು ತಪ್ಪಿಸೋದಕ್ಕೆ ಯಾವುದೇ ಭೂಮಿ ಖರೀದಿ ಅಥವಾ ನಿರ್ಮಾಣದ ಏನೋ ಕಟ್ಟಡ ನಿರ್ಮಾಣ ಮಾಡಬೇಕು ಅಂತಿದ್ರೆ ಮೇ ಮಧ್ಯದ ಮೊದಲು ಪೂರ್ಣಗೊಳಿಸಿಕೊಳ್ಳೋದು ಒಳ್ಳೆಯದು. ಈ ಅವಧಿಯ ನಂತರ ಆಸ್ತಿ ವಿಷಯಗಳೊಂದಿಗೆ ವ್ಯವಹರಿಸೋದು ಹೆಚ್ಚು ಚಾಲೆಂಜಿಂಗ್ ಆಗಿರುತ್ತೆ, ಸವಾಲಾಗಿರುತ್ತೆ. ಹಾಗಾಗಿ ಮೇ ಮಧ್ಯದ ನಂತರ ಮಾಡೋದಿದ್ದರೆ ಬೇಡ, ಆದಷ್ಟು ಕಮ್ಮಿ ಮಾಡಿಕೊಂಡು ಮೇ ಮಧ್ಯದ ಒಳಗೆ ಪ್ರಾರಂಭ ಮಾಡೋದು ಬಹಳ ಒಳ್ಳೆಯದು. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.